ನಂದು ಆ್ಯಕ್ಚುಲಿ ಏನೋ ಮಾಂತ್ರಿಕ ಪ್ರಯೋಗನೂ ಇದೆ ಸರ್. ಆ್ಯಕ್ಚುಲಿ ನಾನು ಕ್ಯಾಟ್ರಿಂಗ್ ವರ್ಕ್ ಮಾಡ್ತೀನಿ. ನಾನು ಕ್ಯಾಟ್ರಿಂಗ್ ವರ್ಕ್ ಆ್ಯಕ್ಚುಲಿ ನಿಂತು ನಿಂತು ಕೆಳಗಡೆನೇ ಕೂಡೋಕ್ಕಾಗ್ತಾ ಇಲ್ಲ ನನಗೆ, ಸಮಸ್ಯೆ ಇದೆ.
ತಲೆನೋವು ಉಂಟಾ?
ತಲೆನೋವು ಅಂದರೆ ಹಿಂದೆಲ್ಲ ಬ್ಯಾಕ್ pain ಜಾಸ್ತಿ.
ಈಗ ಉಂಟಾ ನೋವು?
ಹಾಂ, ಇದೆ ಸರ್, ಇಲ್ಲಿದೆ.
ಹೊಟ್ಟೆ
ಕೆಳಗಡೆ. ಹಾಂ ಸರ್, ಹೊಟ್ಟೆ ಉಬ್ಬತನ ಹಂಗೆ ಜಾಸ್ತಿ ಆಗಿದೆ ಸರ್ ಅದಕ್ಕೆ.
ಓಕೆ ಅಕ್ಕ, ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಬಾಧಕ ಬಂದಿದ್ದೇನೆ. ಸಹೋದರಿ ಮಂಗಳ ಅವರಿಗಾಗಿ ಪ್ರಾರ್ಥಿಸ್ತೇನೆ. ಅವರ ಮಕ್ಕಳ ವಿದ್ಯಾಭ್ಯಾಸ ಪ್ರಾರ್ಥಿಸ್ತೇನೆ. ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ, ಜ್ಞಾನ ಬುದ್ಧಿ ಕೊಟ್ಟು ನಡೆಸು. ಎಲ್ಲ ಫಸ್ಟ್ ಕ್ಲಾಸ್ ಪಾಸ್ ಆಗುವಂತೆ ಸಹಾಯ ಮಾಡು ಸ್ವಾಮಿ. ಅದೇ ಕಾಲು ನೋವು, ತಲೆನೋವು, ಪೀರಿಯಡ್ಸ್ ತೊಂದರೆಯಿಂದ ಪೂರ್ಣ ಬಿಡುಗಡೆ ಮಾಡು. 2 ವರ್ಷದಿಂದ ಕಷ್ಟಪಡ್ತಾ ಇದ್ದಾರೆ, ಸೌಖ್ಯ ಕೊಡು. ಹೊಟ್ಟೆ ಉಬ್ಬಿದ ಅನುಬಂಧ ಬಿಡುಗಡೆ ಮಾಡು ಸ್ವಾಮಿ. ಈಗಲೇ ಆ ರೋಗಾತ್ಮ ಶಕ್ತಿಗಳು ಈಗಲೇ ಸರಿ ಬಿಟ್ಟು ಹೋಗಲಿ. ಭುಜಗಳ ಮೇಲಿಂದ ನೋವುಗಳು ಬಿಟ್ಟು ಹೋಗಲಿ. ಕಾಲು ನೋವಿಂದ ಬಿಡುಗಡೆ ಹೋಗುತ್ತಾಗಲಿ. ತಲೆವೇದನೆ ಬಿಟ್ಟು ಹೋಗಲಿ. Out, out in the name Jesus. ತಲೆವೇದನೆ ಬಿಟ್ಟು ಹೋಗಲಿ. In the name of Jesus, spirit of headache, spirit of leg pain, come out right now in the name of Jesus. Free ಆಗಲಿ ಸಹೋದರಿ ಯೇಸು ನಾಮ. ಈಗ ನೋಡಿ ಅಕ್ಕ. ಓಕೆ, ಅಲ್ಲಿ ನೋವಾಯ್ತಾ?
ಇಲ್ಲ, ಅಡ್ಡಿ ಇಲ್ಲ.
ಯೇಸುವೆ, ನನ್ನ ಜಾಯಿಂಟ್ pain ಇಂದ, ಸೊಂಟ ನೋವಿನಿಂದ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.
ಯೇಸುವೆ, ನನ್ನ ಜಾಯಿಂಟ್ pain ಇಂದ, ಸೊಂಟ ಸೌಖ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.